ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಿ ಮಹೇಂದ್ರ ಟ್ರಾಕ್ಟರ್ ಮಾರಾಟಕ್ಕಿದೆ. ಈ ಟ್ರಾಕ್ಟರ್ ಫುಲ್ ಡೀಟೇಲ್ಸ್ ಕೂಡ ಮುಂಚೆ ಸಣ್ಣ ರಿಕ್ವೆಸ್ಟ್, ನಿಮ್ಮ ಹತ್ರ ನಿಮ್ಮ ಫ್ರೆಂಡ್ಸ್ ಹತ್ರ ಸೆಕೆಂಡ್ ವೆಹಿಕಲ್ಸ್ ಮಾರಾಟಕ್ಕಿದ್ದರೆ ನನ್ನ ವಾಟ್ಸಪ್ ನಂಬರ್ ಕೆಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ವೆಹಿಕಲ್ ಡೀಟೇಲ್ಸ್ ಆ್ಯಂಡ್ ಫೋಟೋಸ್ ನನ್ನ ವಾಟ್ಸಪ್ಗೆ ಸೆಂಡ್ ಮಾಡಿದರೆ ಇದೇ ತರಹ ಯೂಟ್ಯೂಬ್ನಲ್ಲಿ ಮತ್ತು ಮೈ ಫೇಸ್ಬುಕ್ ಪೇಜಲ್ಲಿ ಅಪ್ಲೋಡ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದಿದೆ Mahindra five seven five X P plus. ಇದು ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ವಿಡಿಯೋ ಮಾತ್ರ ಸ್ಕಿಪ್ ಮಾಡಬೇಡಿ, ಪೂರ್ತಿ ಕ್ಲೀನಾಗಿ ಎಂಡ್ವರೆಗೂ ಕ್ಲೀನಾಗಿ ನೋಡಿ, ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ಭಾಳಷ್ಟು ಜನ ಲೈಕ್ ಮಾಡ್ತಲ್ಲ, ಲೈಕ್ ಮಾಡಿ. ನೋಡಿ, ನಿಮ್ಮ ಮುಂದಿದೆ five seven five X P plus ನಲವತ್ತೇಳು ಎಚ್ ಪಿ ಕ್ಯಾಟಗಿರಿ ಆದರೆ ಬರುತ್ತೆ, ನಲವತ್ತೇಳು ಎಚ್ ಪಿ ಹಾರ್ಸ್ ಪವರ್ ಬರುತ್ತೆ. ಐನೂರು ಗಂಟೆ ರನ್ನಿಂಗ್ ಆಗಿದೆ, ಫೈವ್ ಹಂಡ್ರೆಡ್ ಅವರ್ಸ್ ಆದರೆ ಈ ಗಾಡಿ ರನ್ನಿಂಗ್ ಆಗಿದೆ. ಲೋನ್ ಫೆಸಿಲಿಟಿ ಇದೆ, ಲೋನ್ ಆಪ್ಷನ್ ಅವೈಲಬಿಲಿಟಿ ಇದೆ. ಇವರು ಲೋನು ಅಂತ ಅಂದರೆ ಇವರು ಒಂದು ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದರೆ ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಒನ್ ಪಾಯಿಂಟ್ ಫೈವ್ವರೆಗೂ ಕಟ್ಟಿದರೆ ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಒಂದೂವರೆ ಲಕ್ಷವರೆಗೂ ಕಟ್ಟಿದರೆ, ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ಕಟ್ಟಿದರೆ. ಎರಡು ಸಾವಿರದ ಇಪ್ಪತ್ತ್ಮೂರು model, two thousand twenty three, hundred ಪರ್ಸೆಂಟ್ವರೆಗೂ buttons ಆದರೆ ಇದಾವೆ, front and back. First party ಗಾಡಿ ತಗೊಳೋದು ಸೆಕೆಂಡ್ ಪಾರ್ಟಿ ಆಗ್ತೀರಿ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗೋದು, power steering, oil brake, engine ಮಾತ್ರ ಗುಡ್ ಕಂಡೀಷನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾಕಂತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು, ದಾವಣಗೆರೆ ಲೊಕೇಶ್ನಲ್ಲಿ ಆದರೆ ಗಾಡಿ ಮಾರಾಟಕ್ಕಿದೆ. Mahindra five seventy five X P plus engine ಬಗ್ಗೆ ಹೇಳೋದು ಬೇಕಾಗಿಲ್ಲ. ಯಾಕಂತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ಲು ಅಂತ ಅಂದರೆ ಇನ್ನೇನು ಐನೂರು ಗಂಟೆ ರನ್ನಿಂಗ್ ಆಗಿದೆ ಅಂತ ಹೇಳ್ಬೋದು. ಈ ಗಾಡಿ ಪ್ರೈಸ್ ನೋಡ್ಕೊಂಡ್ರೆ ಆರು ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ. ಆನ್ಲೈನ್ ಪೇಮೆಂಟ್ಸ್ ಮಾಡೋಕ್ಕೆ ಹೋಗಬೇಡಿ. ಆರು ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ. ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಒಂದು ವರ್ಷ ಹಾಕ್ಸಿ ಸಿ ಸಿ ಕಂಡೀಷನ್ ಕೊಡ್ತೀವಿ ಅಂತ ಹೇಳ್ತಾರೆ. ನಿಮಗೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ, ಟೈಮ್ ಪಾಸ್ ಕಾಲ್ಸ್ ಮಾಡೋಕ್ಕೆ ಹೋಗಬೇಡಿ. ಗಾಡಿ ಸೇಲ್ ಆಗಿದ್ರೆ ನಂಬರ್ ತೆಗಿತೀನಿ, ಆ ಗಾಡಿ ಸೇಲ್ ಆದ ಲೆಕ್ಕ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.